ಮುಟ್ಟದವ ಮುಟ್ಟುವವ ಸಮರಂತೆ ಅವಗೆ, ಮುಟ್ಟುವಗೆ ಬೆನ್ಕೊಟ್ಟು ಮುಟ್ಟದವನಪ್ಪಿದವಗೆ, ಬೇಡುವವ ನೀಡುವವ ಎಡಬಲಗಳಂತವಗೆ, ಬಯಸದೆ ದುಡಿವವಗೆ ಎಲ್ಲ ನೀಡುವ ದೊರೆಗೆ, ಬಯಸದೆ ದುಡಿವವಗೆ ಎಲ್ಲ ನೀಡುವ ದೊರೆಗೆ. ತಂದಾನೆ ತಾನಾನ, ತಂದಾನೆ ತಾನಾನ, ತಂದಾನೆ ತಾನಾನ.
ಕನಕದಾಸ ಚಿಕ್ಕ ವಯಸ್ಸಿನಿಂದ ಇವನ ಮನಸ್ಸನ್ನ ಆವರಿಸಿಕೊಂಡಿರುವಂತಹ ನಿಜಸಂತ Kittadi, ಕನ್ನಡದ ಮೇರು ಪರ್ವತ, ಭಕ್ತಿಯೋಗದಲ್ಲಿ ಆಗಸ ಮುಟ್ಟಿದಂತಹ, ವಿಷ್ಣು ಪಾದವನ್ನ ಮುಟ್ಟಿದಂತಹ ಮಹಾಪುರುಷ. ಯಾವುದು ಸಾಧ್ಯವಿಲ್ಲವೋ ಅದು ಸಾಧ್ಯವಾಗುವಂತೆ ಮಾಡಿದಂತಹ ಮರೀಚಿ, ಗುರುಗಳಿಗೆ ಗುರುವಾದವನು, ಶಿಷ್ಯನಂತೆ ನಾಟಕವಾಗಿ ಗುರುತ್ವ ಇದ್ದು ಶಿಷ್ಯನಾದವನು. ಆಹಾ ಕನಕಪ್ಪ, ಈ 20ನೇ ಶತಮಾನದಲ್ಲೇ ಹೀಗಾಗುತ್ತಲ್ಲ, ಬದಲಾವಣೆ ಆಗದಷ್ಟು ಕಲುಷಿತವಾಗಿರುವ ಈ ಕಾಲದಲ್ಲೇ ಸಂದರ್ಭಗಳನ್ನ ಎದುರಿಸೋಕ್ಕಾಗೋದಿಲ್ವಲ್ಲ. ಆ ನೂರಾರು ವರ್ಷಗಳ ಹಿಂದೆ ಹೇಗೆ ಗೆದ್ದು ಬಂದ್ಯಪ್ಪ, ಕಲ್ಲನ್ನ ಕರಗಿಸ್ಬಿಟ್ಟಿಯಲ್ಲ. ನಿಮ್ಮಂತಹವರಿಂದನೇ ಕನ್ನಡ ಭೂಮಿ ಪವಿತ್ರವಾಗಿದೆ. ನಮ್ಮಂತಹ ದಾರಿ ಹೋಕರಿಗೆ ದಾರಿ ದೀಪವಾಗಿದ್ದೀಯಪ್ಪ. ಅಂದು ಕೃಷ್ಣ ತಿರುಗಿದ್ದು ನಿನ್ನಂತಹ ಮಹಾಮಹಿಮನ ದರ್ಶನ ಮಾಡಲಿಕ್ಕೆ ಕಣಪ್ಪ, ನಿನಗೆ ದರ್ಶನ ಕೊಡ್ಲಿಕ್ಕಲ್ಲ. ಇಂದು ನಿನ್ನ ದರ್ಶನ ಮಾಡಿ ಇವನು ಪವಿತ್ರವಾದ, ಇವನ ಜನ್ಮ ಸಾರ್ಥಕವಾಯಿತು.
ತುಂಬಾ ತುಂಬಾ ಧನ್ಯತೆಯ ಭಾವನೆಗಳು ಮನದಲ್ಲಾಗುತ್ತಿದೆ. ರಾತ್ರಿ 12 ಗಂಟೆ ಆದರೂ ಸೆಳೆತ ಹೋಗ್ತಾ ಇಲ್ಲ. ಈಗಿನ ಎಲ್ಲ ತಂತ್ರಜ್ಞಾನದಲ್ಲೂ ಗೆಲ್ಲಲಾಗದ ಸಮಾಜವನ್ನ ಅಂದು ನೀನು ಗೆದ್ದಿದ್ದೀಯ. ಉಡುಪಿಗೆ ಬೆಳಕು ತಂದವ ನೀನು. ಉಡುಪಿಯ ಬೆಳಕು ಇಂದಿಗೂ ಎಲ್ಲರಿಗೂ ಕ್ಲಿಷ್ಟವಾಗಿರುವ ಸಂದರ್ಭ ಅಂದು ಹೇಗಿತ್ತೋ ಗೊತ್ತಿಲ್ಲ. ಇಂದು ಇವನ ಜನ್ಮ ಸಾರ್ಥಕವಾಯಿತು. ಶಿರಸ ಮನಸ ವಚಸ ಜಾನುಭ್ಯಾಂ ಕರಾಭ್ಯಾಂ ಹೃದಯ ನೇತ್ರೇ ದೃಷ್ಟ್ಯಾಂ ಪ್ರಣವ ಅಷ್ಟಾಂಗದಿಂದ ನಿನಗೆ ನಮಸ್ಕಾರ. ಧನ್ಯವಾದ, ಧನ್ಯವಾದ, ಧನ್ಯನಾದ Ahoratra, Ahoratra.